Hello friends, welcome back to my channel. ಇವತ್ತು ನಾನು ನಿಮಗೊಂದು ಸೂಪರ್ ಆಗಿರೋ ಸೀರೆ ಕುಚ್ಚನ್ನ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ಬಟ್ಟೆಗೆ ಈ ಥರ ದಾರನ, ಆರೆಳೆ ದಾರನ ಲಾಕ್ ಮಾಡ್ಕೋತಾ ಇದ್ದೀನಿ. ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಳ್ಳೋದಾದಮೇಲೆ ಚೈನ್ಸ್ ಹಾಕೋತಾ ಇದ್ದೀನಿ. ನಾನಿಲ್ಲಿ ಕೌಂಟ್ ಮಾಡಿಕೊಂಡು 5 ಚೈನ್ಸ್ ಹಾಕ್ತಾ ಇದ್ದೀನಿ. 1, 2, 3, 4, 5. 5 ಚೈನ್ಸ್ ಆಯ್ತು. ಈಗ 5 ಚೈನ್ಸ್ ಹಾಕೊಳ್ಳೋದಾದಮೇಲೆ ಅದನ್ನ ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ಸೀರೆಗೆ ಡೈರೆಕ್ಟಾಗಿ ಮೆಷರ್ ಮಾಡಿಕೊಂಡು ಲಾಕ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇಲ್ಲಾಂದರೆ ಸೀರೆ ಸುಕ್ಕಾಗ್ಬಿಡುತ್ತೆ. ನಾನಿದು ಸೀರೆದು ರಾಂಗ್ ಸೈಡಿಂದ ಹಾಕ್ತಾ ಇದ್ದೀನಿ, ಯಾಕಂದರೆ ಡಿಸೈನ್ ನನಗೆ ಆಮೇಲೆ ಹಾಕೋಕ್ಕೆ ಈಸಿ ಆಗಲಿ ಅಂತ ಹೇಳಿ. ಫಸ್ಟ್ ಈ ಥರ 5 ಚೈನ್ದು ಲಾಕ್ ಆದಮೇಲೆ ಮತ್ತೆ ಇದೇ ಥರ ಸೀರೆ ಕಂಪ್ಲೀಟ್ ಆಗೋವರೆಗೂ 5 ಚೈನ್ಸ್ ಹಾಕಿ ಲಾಕ್ ಮಾಡ್ತಾ ಹೋಗ್ತಾ ಇದ್ದೀನಿ. ಫಸ್ಟ್ ಸ್ಟೆಪ್ ಅರ್ಥ ಆಯ್ತಲ್ವ? ತುಂಬ ಅಂದರೆ ತುಂಬಾ ಸಿಂಪಲ್ ಆಗಿದೆ. ಸೀರೆ ಕಂಪ್ಲೀಟ್ ಆಗೋವರೆಗೂ ಇದೇ ಥರ 5 ಚೈನ್ಸ್ ಹಾಕೋದು, ಲಾಕ್ ಮಾಡ್ತಾ ಹೋಗಬೇಕು. ನೆನಪಲ್ಲಿ ಇಟ್ಕೊಳ್ಳಿ, ಇದು ಸೀರೆದು ರಾಂಗ್ ಸೈಡ್ ಆಗಿರುತ್ತೆ. ಈಗ ನೆಕ್ಸ್ಟ್ ಸ್ಟೆಪ್ಗೆ ನಾನು ಸೀರೆನ ಟರ್ನ್ ಮಾಡ್ಕೊತಾ ಇದ್ದೀನಿ. ಟರ್ನ್ ಎಲ್ಲ ಆದಮೇಲೆ ನಾನು ಮತ್ತೆ ಈಗ ಚೈನ್ಸ್ ಹಾಕ್ತಾ ಇದ್ದೀನಿ. ಐದೇ ಚೈನ್ಸ್ ಹಾಕೋತಾ ಇದ್ದೀನಿ. 5 ಚೈನ್ಸ್ ಹಾಕೊಳ್ಳೋದಾದಮೇಲೆ ಮೊದಲೇದು ಚೈನ್ ಲಾಕ್ ಏನಿರುತ್ತಲ್ಲ ಅದ್ರ ಮೇಲೆ ಎಕ್ಸಾಕ್ಟಾಗಿ ಲಾಕ್ ಮಾಡ್ಕೋಬೇಕು. ನೀವು ಜಾಸ್ತಿ ಎಳ್ದೆಲ್ಲ ಲಾಕ್ ಮಾಡಿಕೊಂಡ್ರೆ ಸೀರೆ ಸುಕ್ಕಾಗಿ ಡಿಸೈನ್ ನೀಟಾಗಿ ಬರಲ್ಲ. ಸೊ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಇದಾದಮೇಲೆ ನಾನು ಮತ್ತೆ ಈಗ 5 ಚೈನ್ಸ್ ಹಾಕ್ಕೊಂಡು ಮತ್ತೆ ಚೈನ್ ಲಾಕ್ ಏನಿರುತ್ತಲ್ಲ ಅದ್ರ ಮೇಲೆ ಲಾಕ್ ಮಾಡ್ಕೋಬೇಕಾಗತ್ತೆ. ಈ ಥರ ನಾನು 2ರಿಂದ 3 ಸಲ ಮಾಡ್ಕೋತಾ ಇದ್ದೀನಿ. ಈ ಡಿಸೈನ್ಗೆ ಇದೇ ಥರ ನೀವು ಫಾಲೋ ಮಾಡಬೇಕಾಗತ್ತೆ. ಆ್ಯಕ್ಚುಲಿ ಎರಡೇ ಸಲ ಮಾಡಿದರೂ ಸಾಕಿತ್ತು, ಬಟ್ ನಾನು ಕನ್ಫ್ಯೂಷನ್ ಆಗಬಾರ್ದು ಅಂತ ಹೇಳಿ ಲಾಸ್ಟ್ಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಕನ್ಫ್ಯೂಷನ್ ಆಗಿಬಿಡುತ್ತೆ ಅಂತ ಹೇಳಿ ನಾನು 3 ಸಲನೇ ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿ, 2 ಸಲ ಆಯಿತು. ಈಗ ಮೂರನೇ ಸಲನೂ ಇದೇ ಥರ 5 ಚೈನ್ಸ್ ಹಾಕ್ಕೊಂಡು ಲಾಕ್ ಮೇಲೆ ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಅಳತೆ 5 ಚೈನ್ಸ್ ಮೇಲೆ 5 ಚೈನ್ಸೇ ಹಾಕಬೇಕು, ಇಲ್ಲಾಂದರೆ ಡಿಸೈನ್ ನೀಟಾಗಿ ಬರಲ್ಲ. ನೋಡ್ತಾ ಇದ್ದೀರಲ್ಲ, ಈ ಥರ 3 ಸಲ ಆಯಿತು ಲಾಕ್ ಮಾಡಿ ಆದಮೇಲೆ. ಈಗ ಮತ್ತೆ ಒಂದು ಚೈನ್ಸ್ ಹಾಕೋತಾ ಇದ್ದೀನಿ. 2 3 ಚೈನ್ ಹಾಕ್ಕೊಂಡೆ. 3 ಚೈನ್ ಆದಮೇಲೆ ಅದರ ಚೈನ್ದು ಮಧ್ಯಕ್ಕೆ ಲಾಕ್ ಮಾಡ್ಕೋಬೇಕಾಗತ್ತೆ. ಲಾಕ್ ಮೇಲೆ ಲಾಕ್ ಬೇಡ ಈ ಸಲ, ಯಾಕಂದರೆ ನೆಕ್ಸ್ಟಿಂದ ಆರ್ಚ್ ಸ್ಟಾರ್ಟ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಮಧ್ಯಕ್ಕೇ ಲಾಕ್ ಮಾಡಿಕೊಂಡೆ. ಈ ಥರ ಲಾಕ್ ಮಾಡ್ಕೊಳ್ಳೋದಾದಮೇಲೆ ಈಗ ನೆಕ್ಸ್ಟು ಚೈನ್ ಗ್ಯಾಪಲ್ಲಿ ಟ್ರಿಪಲ್ ಕ್ರೋಶೆ ಹಾಕೋತಾ ಇದ್ದೀನಿ. ನೋಡಿ, ನೀಡಲ್ ಮೇಲೆ 2 ಸಲ ದಾರ ತೊಗೊಂಡೆ. ಈಗ ಚೈನ್ ಗ್ಯಾಪಲ್ಲಿ ಹಾಕ್ತಾ ಇದ್ದೀನಿ. ಒಂದು ಸಲ ಎಳ್ಕೊಂಡು ಆಮೇಲೆ ಒಂದು ದಾರ ತೊಗೊಂಡು 2 ದಾರ ಆಚೆ ತೆಗಿಬೇಕು, ಮತ್ತು ಒಂದು ದಾರ ತೊಗೊಂಡು 2 ದಾರ ಆಚೆ ತೆಗಿಬೇಕು. ಹೀಗೆ ನಿಮ್ಮದು ನೀಡಲ್ ಮೇಲೆ ಒಂದೇ ದಾರ ಉಳಿಬೇಕು. ಅಲ್ಲಿವರೆಗೂ ಇದೇ ಥರ ಸ್ಟೆಪ್ ಫಾಲೋ ಮಾಡಬೇಕಾಗತ್ತೆ. ಈ 5 ಚೈನ್ ಗ್ಯಾಪ್ ಏನಿರುತ್ತಲ್ಲ ಅದು ಪೂರ್ತಿ ಕಂಪ್ಲೀಟಾಗಿ ಫಿಲ್ ಆಗೋವರೆಗೂ ನಾವು ಈ ಥರ ಟ್ರಿಪಲ್ ಕ್ರೋಶೆ ಹಾಕೋಬೇಕಾಗತ್ತೆ. ಕೆಲವೊಂದು ಸಲ 10 ಹಾಕಿದರೆ ಫಿಲ್ ಆಗಿಬಿಡುತ್ತೆ, ಕೆಲವೊಂದು ಸಲ 12 ಹಾಕಿದರೆ ಫಿಲ್ ಆಗಿಬಿಡುತ್ತೆ. ಯಾಕಂದರೆ ನೀವು ಬೇಸ್ದು 5 ಚೈನ್ಸ್ ಯಾವ ಥರ ಲೂಸಾಗಿ ಹಾಕಿದರೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ, ಟೈಟಾಗಿ ಹಾಕಿದರೆ ಕಮ್ಮಿ ಇದರಲ್ಲೇ ಫಿಲ್ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಈಗ ನಾನು ಹಾಕಿರೋದಕ್ಕೆ ನಾನು ಒಂದು 12 ಹಾಕಬೇಕಾಗತ್ತೆ.
12 ಹಾಕಿದರೆ ಆರ್ಚ್ ಕಂಪ್ಲೀಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಹಾಕ್ತಾಯಿದ್ದೀನಿ. ನಾನು ಟ್ರಿಪಲ್ ಕ್ರೋಶೆ ಅರ್ಥ ಆಗಲಿ ಅಂತ ಹೇಳಿ ನಿಮಗೆ ಒಂದು 3-4 ಹಾಕಿ ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿದೆ. ಇದೇ ಥರ ಫುಲ್ ಆರ್ಚ್ ಕಂಪ್ಲೀಟ್ ಆಗೋವರೆಗೂ ಹಾಕಿದೆ. ಹಾಕೊಳ್ಳೋದಾದಮೇಲೆ ಈಗ ನೆಕ್ಸ್ಟ್ ಚೈನ್ ಗ್ಯಾಪಲ್ಲಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ಸಿಂಪಲ್ ಲಾಕ್ ಮಾಡಿಕೊಂಡು ಮತ್ತು 2 ಅಥವಾ 3 ಚೈನ್ ಹಾಕೋಬೇಕು ನೆಕ್ಸ್ಟ್ ಚೈನ್ ಲಾಕ್ ಸಿಗೋವರೆಗೂ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಾನು 2 ಹಾಕೊಂಡು ನೋಡಿದೆ, ಯಾಕೋ ಕಮ್ಮಿ ಅನಿಸ್ತು, ಇನ್ನೊಂದು ಹಾಕೋತಾ ಇದ್ದೀನಿ. ಈಗ ನೆಕ್ಸ್ಟು ಲಾಕ್ ಮೇಲೇ ಮತ್ತೆ ಲಾಕ್ ಮಾಡ್ಕೋತಾ ಇದ್ದೀನಿ. ಇದೇ ಥರ ನೀವು ಸೀರೆ ಕಂಪ್ಲೀಟ್ ಆಗೋವರೆಗೂ 3 ಚೈನ್ ಮೇಲೆ 3 ಸಲ ಹಾಕಬೇಕು. 5 ಚೈನ್ಸ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡಿ ನೆಕ್ಸ್ಟು ಚೈನ್ ಗ್ಯಾಪಲ್ಲಿ ಆರ್ಚ್ ಬರುತ್ತೆ. ಇದೇ ಥರ ಸೀರೆ ಕಂಪ್ಲೀಟ್ ಆಗೋವರೆಗೂ ಈ ಸ್ಟೆಪ್ ಇದೇ ಥರ ಕಂಟಿನ್ಯೂ ಆಗುತ್ತೆ. ಕನ್ಫ್ಯೂಷನ್ ಏನು ಮಾಡ್ಕೋಬೇಡಿ, ತುಂಬ ಅಂದರೆ ತುಂಬಾ ಸಿಂಪಲ್ ಆಗಿದೆ. ನೋಡ್ತಾ ಇರ್ಬೋದು, ಈಗ ನಾನು ಒಂದು ಸಲ 5 ಚೈನ್ ಹಾಕಿ ಲಾಕ್ ಮಾಡಿದೆ. ಇದೇ ಥರ ಇನ್ನೂ 2 ಸಲ ಮಾಡಬೇಕಾಗತ್ತೆ. ಇದೇ ಥರ ಇನ್ನೆರಡು ಸಲ ಹಾಕಿ ಆದಮೇಲೆ ನೆಕ್ಸ್ಟ್ರಲ್ಲಿ ಮತ್ತೆ 2 ಚೈನ್ ಹಾಕಿ ಮತ್ತೆ ಒಂದು ಆರ್ಚ್ ಸ್ಟಾರ್ಟ್ ಮಾಡಬೇಕಾಗತ್ತೆ. ಈಗ ನಾನು ನೆಕ್ಸ್ಟು 5 ಚೈನ್ಸ್ ಹಾಕೋತಾ ಇದ್ದೀನಿ. ಒಂದು ಸಲ ಆಯಿತು, ಇದು ಸೆಕೆಂಡ್ ಟೈಮ್. ಇದು ಸೆಕೆಂಡ್ ಟೈಮ್ಗೂ ಅಷ್ಟೇ ಈ ಥರ ಚೈನ್ ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲಾಕ್ ಮಾಡೋವಾಗ ನೋಡ್ಕೊಂಡು ಮಾಡಿ, ಯಾಕಂದರೆ ದಾರ ಎಲ್ಲ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀಟಾಗಿ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ನೋಡಿ, 2 ಸಲ ಆಯ್ತು, ಈಗ ಇನ್ನೊಂದು ಸಲ ಹಾಕಿದರೆ ಆಯಿತು. ನೋಡಿ, ಸ್ವಲ್ಪ ಆರ್ಚೆಲ್ಲ ಸ್ವಲ್ಪ ಟೈಟಾಗಿ ಹಾಕಿದರೆ ಡಿಸೈನ್ ನೀಟಾಗಿ ಬರೋಲ್ಲ. ಸ್ವಲ್ಪ ಆದಷ್ಟು ಸ್ವಲ್ಪ ಲೂಸಾಗಿರಲಿ, ಅತಿ ಲೂಸಾಗೂ ಬೇಡ ಹಾಗಂತ ಹೇಳಿ. ಈಗ ನೋಡಿ, ನೆಕ್ಸ್ಟು 5 ಚೈನ್ಸ್ ಹಾಕ್ತಾಯಿದ್ದೀನಿ. ಯಾಕಂದರೆ ನಂದು 2-3 ಸ್ಟೆಪ್ಸ್ ಬರುತ್ತೆ, ಅದಕ್ಕೋಸ್ಕರ ನಾನು ಇಲ್ಲಿ 3 ಚೈನ್ಸ್ ಗ್ಯಾಪ್ ಇಟ್ಕೊಂಡಿದ್ದೀನಿ. ಈಗ 2 ಚೈನ್ ಹಾಕಿ ಮತ್ತೆ ಲಾಕ್ ಮಾಡಿಕೊಂಡೆ. ಲಾಕ್ ಆದಮೇಲೆ ಈಗ ಮತ್ತೆ ನೆಕ್ಸ್ಟು ಆರ್ಚ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ನೆಕ್ಸ್ಟು ಚೈನ್ ಗ್ಯಾಪಲ್ಲಿ ಇಲ್ಲೂ ಅಷ್ಟೇ ಒಂದು 12 ಟ್ರಿಪಲ್ ಕ್ರೋಶೇಸ್ ಹಾಕ್ಬಿಟ್ರೆ ಆರ್ಚ್ ಕಂಪ್ಲೀಟ್ ಆಗುತ್ತೆ. ಇದೇ ಥರ ಸೀರೆ ಕಂಪ್ಲೀಟ್ ಆಗೋವರೆಗೂ ಇದೇ ಸ್ಟೆಪ್ನ ನೀವು ಫಾಲೋ ಮಾಡಬೇಕಾಗತ್ತೆ. ಈ ಎರಡನೇ ಸ್ಟೆಪ್ ಕೂಡ ತುಂಬಾ ಸಿಂಪಲ್ ಆಗಿದೆ. ನನ್ನ ಸ್ಯಾರೀಲಿ ಈ ಥರ ಗ್ರೀನ್ ಕಲರ್ ಇದೆ, ಅದಕ್ಕೋಸ್ಕರ ನಾನು ಈ ಕಲರ್ ಯೂಸ್ ಮಾಡ್ತಾಯಿದ್ದೀನಿ. ನೀವು ನಿಮ್ಮ ಸ್ಯಾರಿ ಯಾವ ಕಲರ್ ಕಾಂಬಿನೇಷನ್ ಇರುತ್ತೋ ಆ ಥರ ನೋಡಿಕೊಂಡು ಅದೇ ಕಲರ್ ಕಾಂಬಿನೇಷನ್ ಯೂಸ್ ಮಾಡಿಕೊಂಡು ಡಿಸೈನ್ನ ಹಾಕಬೇಕಾಗತ್ತೆ. ಈಗ ನಾನು ನೆಕ್ಸ್ಟ್ ಸ್ಟೆಪ್ಗೆ ಮತ್ತೆ ಮೊದಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದನ್ನ ಮೊದಲು ದಾರಾನ ನಾಟ್ ಹಾಕ್ಕೊಂಡಿದ್ದೀನಿ, ಆಮೇಲೆ ಇಲ್ಲಿ ಬಟ್ಟೆಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡೋದು ಅಷ್ಟೇ ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ಯಾಕಂದರೆ ಎಲ್ಲರಿಗೂ ಅರ್ಥ ಆಗಲಿ ಅಂತ ಹೇಳಿ. ಫಸ್ಟು ಈ ಕಡೆ ಕೈಗೆ ಸುತ್ಕೊಂಡಿರೋ ದಾರ ಟೈಟಾಗಿರಬೇಕು, ಆವಾಗ ನಿಮ್ಗೆ ಗ್ರಿಪ್ ಸಿಗುತ್ತೆ. ಆಮೇಲೆ ಈಗ ಚೈನ್ ಲಾಕ್ ಮೇಲೆ ಮತ್ತೆ ಲಾಕ್ ಮಾಡ್ಕೋತಾ ಇದ್ದೀನಿ. ಈಗ ಇಲ್ಲೂ ಅಷ್ಟೇ ನಿಮಗೆ ನೆಕ್ಸ್ಟ್ ಆರ್ಚ್ ಸಿಗೋವರೆಗೂ ಚೈನ್ಗಳ ಮೇಲೆ ಚೈನ್ ಹಾಕಬೇಕು, ಆಮೇಲೆ ಲಾಕ್ಗಳ ಮೇಲೆ ಲಾಕ್ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಫಸ್ಟು 5 ಚೈನ್ಸ್ ಹಾಕೋತಾ ಇದ್ದೀನಿ. ನೋಡಿ, ಈಗ 5 ಚೈನ್ಸ್ ಆಗೋಕ್ಕಾಯಿತು. ನೋಡಿ, 4 5 ಚೈನ್ ಆಯಿತು. 5 ಚೈನ್ ಆದಮೇಲೆ ಲಾಕ್ ಮೇಲೆ ಲಾಕ್ ಮಾಡಬೇಕಾಗತ್ತೆ.
ಈ ಥರ ಲಾಕ್ ಮೇಲೆ ಲಾಕ್ ಮಾಡಿಕೊಂಡೆ. ಇದೇ ಥರ ಇನ್ನೂ 2 ಸಲ ಮಾಡಬೇಕಾಗತ್ತೆ. ಈ ಥರ್ಡ್ ಸ್ಟೆಪ್ಪು ಕೂಡ ತುಂಬಾ ಸಿಂಪಲ್ ಆಗಿದೆ, ನೀವು ಈಸಿಯಾಗಿ ಕಲ್ತ್ಕೋಬೋದು. ಈಗ ನೆಕ್ಸ್ಟ್ ನಾನು ಇನ್ನೊಂದು ಸಲ 5 ಚೈನ್ಸ್ ಹಾಕೋತಾ ಇದ್ದೀನಿ. ನಿಮಗೆ ಮೊದಲು ಈ ಥರ ಚೈನ್ಸು ಮತ್ತು ಡಬಲ್ ಕ್ರೋಶೆ, ಟ್ರಿಪಲ್ ಕ್ರೋಶೆ ಇದನ್ನೆಲ್ಲ ನೀವು ಕಲಿಬೇಕಾಗತ್ತೆ. ಕಲ್ತ್ಬಿಟ್ರೆ ಯಾವ ಥರ ಡಿಸೈನ್ ಬೇಕಿದ್ರೂ ನೀವು ಈಸಿಯಾಗಿ ಹಾಕ್ಬೋದು. ಈಗ ನೋಡಿ, ಚೈನ್ ಮೇಲೆ ಮತ್ತೆ ಚೈನ್ ಲಾಕ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಮಾಡಿದರೆ ಇನ್ನೊಂದು ಸಲ ಹಾಕ್ಬಿಟ್ರೆ ನಮಗೆ ಆರ್ಚ್ ಹತ್ರಕ್ಕೆ ಬರುತ್ತೆ. ಸೊ ಅದಕ್ಕೋಸ್ಕರ ಇದೇ ಥರ ಇನ್ನೊಂದು ಸಲ ಫಾಲೋ ಮಾಡಬೇಕಾಗತ್ತೆ ನೀವು. ನೋಡಿ, ಈಗ ಇನ್ನೇನು ಆರ್ಚ್ ಹತ್ರಕ್ಕೆ ಬಂದಾಗ ಬರೀ ಒಂದು 2 ಚೈನ್ ಹಾಕಿಬಿಟ್ರೆ ಸಾಕು. 2 ಚೈನ್ ಹಾಕಿ ಇಲ್ಲಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಲಾಕ್ ಎಲ್ಲ ಆದಮೇಲೆ ನಾನೀಗ ಆ್ಯಕ್ಚುಲಿ ಫಸ್ಟು ಸಿಂಗಲ್ ಕ್ರೋಶೆ ಹಾಕೊಳ್ಳೋಣ ಅಂದ್ಕೊಂಡೆ, ಬಟ್ ಈ ಪಿಂಕ್ ಕಲರ್ ಎದ್ದು ಕಾಣಿಸಲ್ಲ ಅಂತ ಹೇಳಿ ಈ ಟ್ರಿಪಲ್ ಕ್ರೋಶೆಸ್ ಮೇಲೆ ನಾನು ಮತ್ತೆ ಈಗ ಒಂದೊಂದು ಡಬಲ್ ಕ್ರೋಶೆಸ್ ಹಾಕ್ತಾ ಹೋಗ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ಒಂದು 12 ಹಾಕಿದರೆ ಸಾಕು. ಒಟ್ಟಿನಲ್ಲಿ ಈ ಆರ್ಚ್ ಕಂಪ್ಲೀಟ್ ಆಗೋವರೆಗೂ ಆ ಟ್ರಿಪಲ್ ಕ್ರೋಶೆ ಏನಿರುತ್ತಲ್ಲ ಮೊದಲಿಗೆ ಹಾಕಿರೋದು, ಅದ್ರ ಮೇಲೆ ಡಬಲ್ ಕ್ರೋಶೆಸ್ ಹಾಕ್ತಾ ಹೋಗಬೇಕು. ನನ್ನ ಸೀರೆಯಲ್ಲಿ ಈ ಕಲರ್ ಕಾಂಬಿನೇಷನ್ ಕೂಡ ಇತ್ತು, ಸ್ವಲ್ಪ ಪಿಂಕ್ ಡಿಸೈನ್ಸ್ ಇತ್ತು. ಸೊ ಅದಕ್ಕೋಸ್ಕರ ನಾನು ಈ ಕಲರ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಒಂದೇ ಕಲರ್ ಹಾಕೋದಕ್ಕಿಂತ ಒಂದು 2-3 ಕಲರ್ಸ್ ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಎಲ್ಲ, ತುಂಬ ಕಲರ್ಫುಲ್ಲಾಗಿ ಕೂಡ ಇರುತ್ತೆ ಅಂತ ಹೇಳಿ ನಾನು 3 ಕಲರ್ನ ಯೂಸ್ ಮಾಡ್ತಾ ಇದ್ದೀನಿ ಈ ಸೀರೆ ಕುಚ್ಚಿಗೆ. ನೋಡಿ, ಈ ಥರ ಫುಲ್ ಅದು ಆರ್ಚ್ ಕಂಪ್ಲೀಟ್ ಆಗೋವರೆಗೂ ನೀವು ಡಬಲ್ ಕ್ರೋಶಸ್ ಹಾಕ್ತಾ ಹೋಗಬೇಕು. ನಿಮಗೆ ಎಲ್ಲಾದರೂ ಏನಾದ್ರು ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಇದಲ್ಲದೆ ನನ್ನ ಚಾನಲಲ್ಲಿ ಸುಮಾರು ಸೀರೆ ಕುಚ್ಚು ವೀಡಿಯೋಸ್ ಇದೆ, ಎಲ್ಲನೂ ನೋಡಿದರೆ ನೀವು ಆರಾಮಾಗಿ ಸೀರೆ ಕುಚ್ಚು ಕಲಿಬೋದು. ನೆಕ್ಸ್ಟ್ ಈಗ ಆರ್ಚ್ ಕಂಪ್ಲೀಟ್ ಆದಮೇಲೆ ಇಲ್ಲಿ ಲಾಕ್ ಮಾಡ್ತಾ ಇದ್ದೀನಿ. ಅದು ಯಾವ ಡಿಸ್ಟೆನ್ಸಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿಕೊಂಡು ಆಮೇಲೆ ಇನ್ನು ನೆಕ್ಸ್ಟು ಇನ್ನೊಂದು 2 ಚೈನ್ ಹಾಕ್ಕೊಂಡು ಅಲ್ಲಿ ಪಕ್ಕಕ್ಕಿರೋ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕಾಗತ್ತೆ. ಅಥವಾ ನೀವು ಬೇಕಿದ್ದರೆ ಸಿಂಗಲ್ ಕ್ರೋಶಸ್ನು ಹಾಕೋಬೋದು, ಇನ್ನೇನು ಪಕ್ಕದ ಲಾಕ್ ಹತ್ರ ಐತೆ ಅಂದಾಗ. ನೆಕ್ಸ್ಟ್ ಇದೇ ಥರ ಕಂಟಿನ್ಯೂ ಆಗುತ್ತೆ. 5 ಚೈನ್ಸ್ ಎಲ್ಲಿರುತ್ತಲ್ಲ, ಚೈನ್ ಮೇಲೆ ಚೈನ್ ಲಾಕ್ ಬರುತ್ತೆ. ಆರ್ಚ್ ಹತ್ರಕ್ಕೆ ಬಂದಾಗ ಡಬಲ್ ಕ್ರೋಶೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಟ್ರಿಪಲ್ ಕ್ರೋಶೆ ಆರ್ಚ್ ಮೇಲೆ ಈಗ ಡಬಲ್ ಕ್ರೋಶೆ ಆರ್ಚ್ ಬರುತ್ತೆ. ಈ ಸ್ಟೆಪ್ಪು ಸೀರೆ ಕಂಪ್ಲೀಟ್ ಆಗೋವರೆಗೂ ಇದೇ ಥರ ಫಾಲೋ ಮಾಡ್ತಾ ಹೋಗಬೇಕಾಗತ್ತೆ ನೀವು. ತುಂಬ ಈಸಿ ಇದೆ, ಬಟ್ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನಾನಿಲ್ಲಿ ಯಾವುದೇ ಥರದ ಮಣಿ ಉಪಯೋಗಿಸ್ತಾ ಇಲ್ಲ, ಯಾಕಂದರೆ ನನಗೆ ಮಣಿ ಎಲ್ಲ ಕಲರ್ ಹೋಗ್ಬಿಟ್ರೆ ಮತ್ತು ಆ ಸೀರೆ ಕುಚ್ಚನ್ನ ಚೇಂಜ್ ಮಾಡೋಕ್ಕೆ ಟೈಮ್ ಇರಲ್ಲ. ಸೊ ಅದಕ್ಕೋಸ್ಕರ ಬರೀ ಥ್ರೆಡ್ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನೀವು ಬೇಕಿದ್ರೆ ಅಲ್ಲಲ್ಲಲ್ಲೇ ಬೇಕಂದರೆ ಒಂದೊಂದು ಮಣಿ ಕೂಡ ಆ್ಯಡ್ ಮಾಡ್ಬೋದು ಲಾಸ್ಟ್ ಸ್ಟೆಪ್ಪಲ್ಲಿ.
ಈಗ ನಾನು ಥರ್ಡ್ ಸ್ಟೆಪ್ ಹಾಕ್ತಾಯಿದ್ದೀನಿ. ಈ ಥರ್ಡ್ ಸ್ಟೆಪ್ಗೆ ನಾನು ಮತ್ತೆ ಬ್ಲೂ ಕಲರ್ ದಾರ ತೊಗೊಂಡಿದ್ದೀನಿ. ತುದಿಗೆ ಒಂದು ನಾಟ್ ಹಾಕ್ಕೊಂಡಿದ್ದೀನಿ. ಮೊದಲು ಸೀರೆಗೆ ದಾರನ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಎಲ್ಲನೂ ಎಲ್ಲಿಂದ ಲಾಕ್ ಮಾಡಿದ್ನಲ್ಲ, ಇದನ್ನು ಕೂಡ ಅಲ್ಲಿಂದಲೇ ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಆದಮೇಲೆ ಈ ಚೈನ್ ಮೇಲೆ ಒಂದು ಸಲ ಲಾಕ್ ಮಾಡ್ತಾ ಇದ್ದೀನಿ. ಆಮೇಲೆ ಈಗ ಮತ್ತೆ ಸೇಮ್ 5 ಚೈನ್ಸ್ ಮೇಲೆ 5 ಚೈನ್ ಬರ್ತಾ ಹೋಗುತ್ತೆ. ಆಮೇಲೆ ಲಾಕ್ ಮೇಲೆ ಲಾಕ್ ಬರ್ತಾ ಹೋಗುತ್ತೆ ಆರ್ಚ್ ಹತ್ರಕ್ಕೆ ಬರೋವರೆಗೂ. ಈ ಲಾಸ್ಟ್ ಸ್ಟೆಪ್ಪಲ್ಲಿ ನೀವು ಈ 2 ಸ್ಟೆಪ್ನ ಕಲ್ತ್ಕೊಂಡ್ರೆ ಸಾಕು. ಲಾಸ್ಟ್ ಸ್ಟೆಪ್ಪಲ್ಲಿ ಸುಮಾರು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಡಿಸೈನ್ಸ್ ಕೂಡ ನೀವು ಟ್ರೈ ಮಾಡ್ಬೋದು. ಇದೇ ಥರ 2 ಸ್ಟೆಪ್ ಹಾಕಿ ಮೂರನೇ ಸ್ಟೆಪ್ಪಲ್ಲಿ ಸುಮಾರು ಡಿಸೈನ್ಸ್ ಕೂಡ ಬರುತ್ತೆ. ಆ ಥರ ಎಲ್ಲ ಹಾಕ್ತಾ ಹೋಗ್ಬೋದು. ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ನಿಮ್ಗೆ ಹೇಳ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಈಗ ನೋಡಿ, ಒಂದು 5 ಚೈನ್ಸ್ ಹಾಕಿ ಆದಮೇಲೆ ಆ ಲಾಕ್ ಎಲ್ಲಿರುತ್ತಲ್ಲ ಮೊದಲಿನ 5 ಚೈನ್ ಲಾಕು, ಅದ್ರ ಮೇಲೆ ಮತ್ತೆ ಲಾಕ್ ಬರುತ್ತೆ. ಸ್ವಲ್ಪ ದಾರ ಎಲ್ಲ ಒಂದೊಂದು ಕಿತ್ಕೊಂಡ್ರೂ ಅದು ಡಿಸೈನ್ ಚೆನ್ನಾಗಿ ಬರಲ್ಲ. ಸೊ ಅದಕ್ಕೋಸ್ಕರ ಜಾಸ್ತಿ ಎಲ್ಲ ಎಳಿಬೇಡಿ, ನೀಟಾಗಿ ಹಾಕ್ತಾ ಹೋಗಿ. ಈಗ ನೆಕ್ಸ್ಟ್ ಮತ್ತೆ 5 ಚೈನ್ಸ್ ಹಾಕ್ತಾ ಇದ್ದೀನಿ. 5 ಚೈನ್ಸ್ ಹಾಕೊಳ್ಳೋದಾದಮೇಲೆ ಮತ್ತೆ ಸೇಮ್ ಅದೇನು ಲಾಕ್ ಇರುತ್ತಲ್ಲ ಆ ಲಾಕ್ ಮೇಲೇ ಮತ್ತೆ ಲಾಕ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. 2 ಸಲ 3 ಸಲ ಆಯಿತು. ಈಗ ಆ್ಯಕ್ಚುಲಿ ನಾನು ಸ್ಟಾರ್ಟಿಂಗಲ್ಲೇ ಮೊದಲೇ ಒಂದೇ ಎರಡೇ ಗ್ಯಾಪ್ ಬಿಟ್ಕೊಂಡು ಹಾಕಿದರೆ ಇನ್ನೂ ಚೆನ್ನಾಗಿರೋದೇನೋ ಅಂತ ಅನ್ನಿಸ್ತು. ಬಟ್ ಈಗಾಗಲೇ ಹಾಕಿಬಿಟ್ಟಿದ್ದೀನಲ್ಲ, ನೀವು ಬೇಕಿದ್ದರೆ ಮೊದಲಿದು ಒಂದು ಚೈನ್ದು ಸ್ಕಿಪ್ ಮಾಡ್ಬೋದು. ಬಟ್ ಇದನ್ನು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಎಲ್ಲ ಕಂಪ್ಲೀಟ್ ಆದಮೇಲೆ. ಈಗ ನೋಡಿ, ಮತ್ತೆ 5 ಚೈನ್ಸ್ ಹಾಕಿದೆ. 5 ಚೈನ್ಸ್ ಹಾಕಿದ್ದಾದಮೇಲೆ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ನೋಡಿ, ಈಗ ಆಯಿತು, 5 ಚೈನ್ಸ್ ಆಯಿತು. ಮತ್ತು ಲಾಕ್ ಮೇಲೆ ಲಾಕ್ ಮಾಡ್ಕೊಂಬಿಟ್ರೆ ಇನ್ನೇನು ಆರ್ಚ್ ಹತ್ರಕ್ಕೆ ಬಂತು. ಈಗ ನೆಕ್ಸ್ಟು ಬೇರೆ ಥರ್ಡ್ ಸ್ಟೆಪ್ಪಲ್ಲಿ ತುಂಬ ಬ್ಯೂಟಿಫುಲ್ ಆಗಿರೋ ಡಿಸೈನ್ ಬರುತ್ತೆ. ಸೊ ವೀಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ತುಂಬಾ ಲೆಂದಿ ವೀಡಿಯೋ ಆಗಿರೋದ್ರಿಂದ ನಿಮಗೆ ಬೋರ್ ಆಗ್ಬೋದು. ಬಟ್ ಡಿಸೈನ್ನ ಕಲಿಬೇಕು ಅಂದರೆ ಪೂರ್ತಿ ನೋಡಬೇಕಾಗತ್ತೆ, ಇಲ್ಲಾಂದರೆ ಅರ್ಧ ಕಲಿತ್ರೆ ನಿಮಗೆ ಡಿಸೈನ್ ಹಾಕೋಕ್ಕಾಗಲ್ಲ. ನೆಕ್ಸ್ಟು ಆರ್ಚ್ ಹತ್ರಕ್ಕೆ ಬಂದಾಗ ಫಸ್ಟು ಡಬಲ್ ಕ್ರೋಶೆ ಏನು ಹಾಕಿದ್ವಲ್ಲ ಪಿಂಕ್ ಕಲರು, ಅದ್ರ ಮೇಲೆ ಮತ್ತೆ ಒಂದು ಸಲ ಡಬಲ್ ಕ್ರೋಶೆ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪ ದಾರ ಬಿಟ್ಕೋತು, ಬಟ್ ಆವಾಗ ನೀವು ನೀಟಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಅಲ್ಲಿಗೆ ಬಿಟ್ಬಿಟ್ರೆ ಅದು ನೀಟಾಗಿ ಬರಲ್ಲ. ಸೊ ಅದಕ್ಕೋಸ್ಕರ ನಾನು ಬಿಟ್ಟು ಮತ್ತೆ ಹೊಸದಾಗಿ ಹಾಕಿದೆ. ಒಂದು ಡಬಲ್ ಕ್ರೋಶೆ ಹಾಕೊಳ್ಳೋದಾದಮೇಲೆ ಈಗ ನಾನು 2 ಚೈನ್ ಹಾಕೋತಾ ಇದ್ದೀನಿ. 2 ಚೈನ್ ಹಾಕೊಳ್ಳೋದಾದಮೇಲೆ ಈ ಬ್ಲೂ ಕಲರ್ ಏನು ಡಬಲ್ ಕ್ರೋಶೆ ಹಾಕಿದ್ರಲ್ಲ ಅದ್ರ ಮೇಲೇ ಒಂದು 3ರಿಂದ 4 ಸಲ ಡಬಲ್ ಕ್ರೋಶೆ ಹಾಕಬೇಕಾಗತ್ತೆ. ನೋಡಿ, ಒಂದು ಡಬಲ್ ಕ್ರೋಶೆ ಆಯಿತು. ಫಸ್ಟಿಗೆ ಹಾಕಿದ ಚೈನು ಅಷ್ಟೇ ಒಂದು ಡಬಲ್ ಕ್ರೋಶೆ ಅಂತ ಕನ್ಸಿಡರ್ ಮಾಡಿದರೆ ಇನ್ನೂ ಒಂದು 2 ಹಾಕಬೇಕಾಗತ್ತೆ. ಈಗ ಅದನ್ನ ಕನ್ಸಿಡರ್ ಮಾಡಿಕೊಂಡು ಇದು ಥರ್ಡ್ ಡಬಲ್ ಕ್ರೋಶೆ ಅಂತ ಹೇಳ್ಬೋದು. ಹಾಕ್ತಾಯಿದ್ದೀನಿ. ನಿಮಗೆ ಫಿಲ್ ಕಂಪ್ಲೀಟ್ ಆಗಿಲ್ಲ ಅಂದರೆ ಅದು double crochet, blue double crochet ಏನಿರುತ್ತಲ್ಲ ಅದು ಕಂಪ್ಲೀಟ್ ಆಗೋವರೆಗೂ ನೀವು ಡಬಲ್ ಕ್ರೋಶೆಸ್ ಹಾಕ್ತಾ ಹೋಗಬೇಕಾಗತ್ತೆ.
ತುಂಬಾ ಸಿಂಪಲ್ ಇದೆ, ನೋಡೋಕ್ಕೆ ಡಿಸೈನ್ ತುಂಬ ಕಾಂಪ್ಲಿಕೇಟೆಡ್ ಇದೆ ಅನ್ನೋ ಥರ ಕಾಣಿಸುತ್ತೆ. ನೋಡಿ, ಈ ಥರ ಒಂದು ಪೆಟಲ್ ಥರ ಫಾರ್ಮ್ ಆಗ್ತಾ ಇದೆ. ಈಗ ಒಂದು 3 ಸಲ ಆಯಿತು. ಈಗ ಇನ್ನೊಂದು ಸಲ ಹಾಕ್ತಾ ಇದ್ದೀನಿ. ಇನ್ನೊಂದು ಸಲ ಹಾಕಿದ್ರೂ ಗ್ಯಾಪ್ ಫಿಲ್ ಆಗುತ್ತೋ ಇಲ್ವೋ ಅಂತ ಅನಿಸ್ತಾ ಇದೆ. ನೋಡ್ಕೊಂಡ್ಬಿಟ್ಟು ನೀವು ಅಡ್ಜಸ್ಟ್ ಮಾಡಬೇಕಾಗತ್ತೆ. ನೋಡಿ, ಈಗ ಇನ್ನೊಂದು ಹಾಕೋತಾ ಇದ್ದೀನಿ. ಈಗ ನಾನು ಟೋಟಲ್ ಈಗ 2 ಚೈನ್ಸ್ನ ಕನ್ಸಿಡರ್ ಮಾಡಿದ್ರೆ 5 ಸಲ ಡಬಲ್ ಕ್ರೋಶೆ ಹಾಕ್ದಂಗೆ ಆಯಿತು. ನೆಕ್ಸ್ಟು ಅದು ಯಾವ ಲೆಂತಿಗೆ ಬರುತ್ತೋ ನೋಡಿಕೊಂಡು ಒಂದು ಮಧ್ಯದಲ್ಲಿ ಒಂದು ಡಬಲ್ ಕ್ರೋಶೆ ಗ್ಯಾಪ್ ಬಿಟ್ಕೊಂಡು ಈ ಥರ ಲಾಕ್ ಮಾಡ್ಕೋಬೇಕು. ತುಂಬ ಈಸಿ ಇದೆ, ಜಾಸ್ತಿ ಏನು ತಲೆ ಕೆಡಿಸ್ಕೋಬೇಡಿ, ತುಂಬ ಈಸಿಯಾಗಿ ಹಾಕ್ಬೋದು. ಈಗ ನೆಕ್ಸ್ಟು ಒಂದು ಪೆಟಲ್ ಫಾರ್ಮ್ ಆಯಿತು. ಈಗ ನೆಕ್ಸ್ಟ್ ಪೆಟಲ್ಗೋಸ್ಕರ ನಾನೀಗ ಒಂದು 2 ಚೈನ್ ಹಾಕೋತಾ ಇದ್ದೀನಿ. ನೋಡಿ, ಈ ಥರ 2 ಚೈನ್ ಹಾಕೋಬೇಕು. 2 ಚೈನ್ ಹಾಕೊಳ್ಳೋದಾದ್ಮೇಲೆ ಪಕ್ಕಕ್ಕಿರೋ ಡಬಲ್ ಕ್ರೋಶೆ ಮೇಲೆ ಒಂದು ಡಬಲ್ ಕ್ರೋಶೆ ಹಾಕೋಬೇಕು. ನೋಡಿ, ಈ ಥರ ನೀಟಾಗಿ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದರೆ ಅರ್ಥ ಆಗಲ್ಲ ಡಿಸೈನು. ಇಷ್ಟ ಆದಮೇಲೆ ಈಗ ಮತ್ತೆ ನಾನು ಡಬಲ್ ಕ್ರೋಶೆ ಹಾಕೋತಾ ಸಾರಿ 2 ಚೈನ್ ಹಾಕೋತಾ ಇದ್ದೀನಿ. ನೋಡಿ, ಈ ಥರ 2 ಚೈನ್ ಹಾಕ್ಕೊಂಡು ಈಗ ಏನು ರೀಸೆಂಟಾಗಿ ಹಾಕಿರ್ತೀವಲ್ಲ ಡಬಲ್ ಕ್ರೋಶೆ, ಅದ್ರ ಮೇಲ್ಗಡೆ ಮತ್ತೆ ಇನ್ನೂ ಒಂದು 4 ಸಲ ಡಬಲ್ ಕ್ರೋಶೆ ಹಾಕೋಬೇಕಾಗತ್ತೆ. ಆವಾಗ ಸೆಕೆಂಡ್ ಪೆಟಲ್ ಕೂಡ ಫಾರ್ಮ್ ಆಗುತ್ತೆ. ಸೊ ಇದೇ ಥರ ನೀವು ಅದು ಆರ್ಚ್ ಏನಿದೆಯಲ್ಲ ಕಂಪ್ಲೀಟ್ ಆಗೋವರೆಗೂ ಎಷ್ಟು ಪೆಟಲ್ ಬರುತ್ತೋ ಅಷ್ಟುವರೆಗೂ ಇದೇ ಥರ ನೀವು ಫಾಲೋ ಮಾಡಬೇಕಾಗತ್ತೆ. ತುಂಬ ಸಿಂಪಲ್ ಆಗಿದೆ. ಒಂದು 2-3 ಸಲ ವೀಡಿಯೋನ ನೋಡಿ ನಿಮಗೆ ಅರ್ಥ ಆಗಿಲ್ಲ ಅಂದರೆ, ಒಂದು ಸಲಕ್ಕೆ ಅರ್ಥ ಆಗಲ್ಲ, ಅರ್ಥ ಆಗಿಲ್ಲ ಅಂದರೆ ಒಂದು 2-3 ಸಲ ನೋಡಿದಾಗ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಅಥವಾ ನೀವು ಸೀರೆ ಕುಚ್ಚು ಹಾಕೋವಾಗ ಈ ವಿಡಿಯೋನ ಆನ್ ಮಾಡಿಕೊಂಡೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹೋದರೆ ಈಸಿಯಾಗಿ ಕಲ್ತ್ಕೋಬೋದು. ಇವನ್ ನಾನು ಅಷ್ಟೇ, ನನಗೆ ಈ ಥರ ಕುಚ್ಚುಗಳು ಹಾಕಕ್ಕೆ ಬರ್ತಿದ್ದಿಲ್ಲ, ಬಟ್ ಇದೆಲ್ಲ ಡಿಸೈನ್ ಗೊತ್ತಿತ್ತು, ಅಂದರೆ ಡಬಲ್ ಕ್ರೋಶೆ ಟ್ರಿಪಲ್ ಕ್ರೋಶೆ ಎಲ್ಲ ಗೊತ್ತಿತ್ತು. ಸೊ ಅದಕ್ಕೋಸ್ಕರ ನಾನು ವೀಡಿಯೋಸ್ನ ನೋಡೇ ಕಲ್ತ್ಕೊಂಡೆ. ಬರ್ತಾ ಬರ್ತಾ ನೀವು ಹಾಕ್ತಾ ಹೋಗ್ತಿದ್ದಂಗೆ ನಿಮಗೆ ಪರ್ಫೆಕ್ಟ್ ಕೂಡ ಆಗುತ್ತೆ. ಸೊ ನೋಡಿ, ಮಾತಾಡ್ತಿದ್ದಂಗೆ ಇದು ಕೂಡ ಆರ್ಚ್ ಒಂದು ಪೆಟಲ್ ಕಂಪ್ಲೀಟ್ ಆಯಿತು. ಇದಾದಮೇಲೆ ಇದೆಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿಕೊಂಡು ಇದೇ ಥರ ಒಂದು 5ರಿಂದ 6 ಪೆಟಲ್ಸ್ ಬರುತ್ತೆ. ಆವಾಗ ಈ ಆರ್ಚ್ ಕಂಪ್ಲೀಟಾಗಿ ಮುಗ್ದೋಗುತ್ತೆ.
ನೋಡಿ, ಪೂರ್ತಿ ಡಿಸೈನ್ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗೋಣ.